ಪೂಜೆ ಅಂದರೆ ನಿಮ್ಮ ಹೆಸರಲ್ಲಿ ನಾನು ಇಲ್ಲಿ ದೇವಸ್ಥಾನದಲ್ಲಿ ಅರ್ಚನೆ ಮಾಡಿಸ್ತಾ ಇದ್ದೀನಿ, ಕಡೆ ಶ್ರಾವಣ ಸೋಮವಾರ ಅಲ್ವಾ, ಅದಕ್ಕೆ.
ಯಾವ ದೇವಸ್ಥಾನ?
ಇಲ್ಲಿ ವೀರಭದ್ರ ಸ್ವಾಮಿ ದೇವಸ್ಥಾನದಲ್ಲಿ.
ನಾನು ಆಲ್ಟ್ರ್ ಚಪಲ್ ಮಾಡ್ಕೊಂಡಿದ್ವಲ್ಲ ನಾವು.
ಯಾವಾಗ?
ಅಲ್ಲ, ಅದೆಂತದು? ಅದೇನ್ ಮಗ ಮಾಡೋದು? ಆ ಹುಡುಗರು ಮಾಡಿದ್ವಲ್ಲ, ಅದೆಂತದು?
ಬ್ಲ್ಯಾಕ್ ಲಿಸ್ಟ್ ಹಾಕ್ಸಿದ್ರ ಅಂದರೆ?
ಬ್ಲಾಕ್ ಮಾಡಿದ್ವಲ್ಲ.
ನಾವು ಬೇರೆ ನಂಬರಿಂದ ಮಾಡಿದ್ದೀನಿ. ಇವತ್ತು ಕಡೆ ಶ್ರಾವಣ ಸೋಮವಾರ ಅಲ್ವಾ, ನಿಮ್ಮ ಹೆಸರಲ್ಲಿ ನಾನು ಅರ್ಚನೆ ಮಾಡಿಸ್ತಾ ಇದ್ದೀನಿ, ನಿಮ್ಗೆ ಒಳ್ಳೇದಾಗಲಿ, ನಿಮ್ಗೆ ಚೆನ್ನಾಗಿರಲಿ ಅಂತ ಅಂದರೆ.
ಯಾವ ದೇವಸ್ಥಾನದಾಗ ಅಕ್ಕ?
ವೀರಭದ್ರ ಸ್ವಾಮಿ ದೇವಸ್ಥಾನ, ಅಳ್ಳೂರು.
ಏನು ಬೇಡ, ನಿಮ್ಮ ಆರೋಗ್ಯದಾಗ ಏನ ಏರುಪೇರು ಇದ್ರೆ ನೀವು ಚೆಕ್ ಮಾಡಿಸಿ ಹೇಳಿ ಮೊದಲು.
ಇಲ್ಲ ಅಂದರೆ ನಾನು ನಿನ್ನ ತುಂಬ ಪ್ರೀತಿಸ್ತಾ ಇದ್ದೀನಿ, ನಿಮ್ಮನ್ನು ಬಿಟ್ಟು ನಾನು ಬದುಕಲ್ಲ ಅಂದರೆ ನಾನು ಯಾಕೆ ಈ ಥರ ಅನ್ಸ್ಕೊಂತಿದ್ಯ ನೀನು?
ಇದು ಬ್ಲಾಕ್ ಮಾಡಿದ್ವಲ್ಲ, ಅದು ಹೆಂಗ್ ಮಾಡಿದ್ರಿ?
ಅದು ಬ್ಲ್ಯಾಕ್ ಅನ್ನಾಗಲಿ ವೈಟ್ ಅನ್ನಾಗಲಿ, ನೀನು ನನಗೆ ಲವ್ ಮಾಡ್ತೀಯ ಇಲ್ವೋ ಹೇಳು ಅಂದರೆ.
ಎಲ್ಲ ಇದು ನಾವು ಆರೋಗ್ಯವಾಗಿದ್ದೀವೇನೋ ಅಂತ ಇದು ಮಾಡ್ಬೇಕಾಯ್ತು, ಪ್ರಾರ್ಥನೆ ಮಾಡ್ಬೇಕಾಯ್ತು ದೇವ್ರನ್ನ.
ಯಾರು ಆರೋಗ್ಯವಾಗಿರೋದು?
ನಿಮ್ದು.
ನಾನು ಅದೆಲ್ಲ ಇರಲಿ,
ಓ
ಈಗ ನೀನು ನಮ್ಮ ಮನೆ ಹತ್ರ ಬರ್ತೀಯ ಈಗ?
ಇಲ್ಲ, ಇಲ್ಲಿ ನಾವು ಇದು ಇವಾಗಿನ ಹಾಸಿಗೆ ಹಾಕಿ ಮನಿಕಂತ ಇದ್ದೀವ್ರಿ. ಆಮೇಲೆ ಇದು ಸಣ್ಣಗೆ ಬೇರೆ ಮಳೆ ನಿಂತೈತಿ, ಈಚೆ ಕಡೆಗೆ ಬರ ಹೋಗಕ್ಕೆ. ಆಮೇಲೆ ಆಫ್ ಮಾಡಿಬಿಡಿ, ದೇವ್ರ ಪ್ರಾರ್ಥನೆ ಮಾಡಿ, ಒಳ್ಳೇದಾಗುತ್ತೆ ನಿಮ್ಗೆ.
ತಡಿ ತಡಿ, ನನ್ನ ಮಗಳು ಮಾತಾಡ್ತಾಳೆ, ತಳಮ್ಮ.
ಇದೆಲ್ಲ ಏನು ಆಗಲ್ಲ ಇದ್ರಾಗೆ. ಇದ್ರಾಗೆಲ್ಲ ಏನು ಆಗಲ್ಲ.
Hello uncle.
ಏನಮ್ಮ?
ಏಂತಕ್ಕೆ ಊಟ ಆಯ್ತಾ?
ಏಂತಕ್ ಊಟ ಆಯ್ತಾ ಅಂದ್ರೆ ನಮ್ಮ ಮನೆಗೆ ಊಟ ಆಯ್ತಮ್ಮ. ಊಟ ಮಾಡಿ ಮನೆಗೆ ನಿಮ್ಮ ಅಮ್ಮಗೆ ಒಂದು ಬುದ್ಧಿ ಹೇಳಿ.
ನಮ್ಮಮ್ಮ ಅಳ್ತೈತೆ, ಬನ್ನಿ.
ನಿಮ್ಮ ಅಮ್ಮ ಅಳ್ತಾ ಐತೆ?
ಬನ್ನಿ ಮನೆ ತಕ್ಕೆ.
ಇದೇನ ಡ್ರಿಂಕಿಂಗ್ಸ್ ಮಾಡ್ತಾರ?
ಕೇಕ್ ತಗೊಂಡು ಬನ್ನಿ.
ಅಲ್ಲ, ಡ್ರಿಂಕ್ಸ್ ಗಿಂಕ್ಸ್ ಮಾಡ್ತಾರ ನಿಮ್ಮ ಅಮ್ಮರು?
ಇಲ್ಲ.
ಅದೇ ದೇವ್ರ ಪ್ರಾರ್ಥನೆ ಮಾಡ್ತೀನಿ ಅಂತಾರೆ, ಗೋಳಾಡ್ತಾರೆ.
ಆಲೆ ಮಾಡೈತೆ ದೇವ್ರ ಪ್ರಾರ್ಥನೆ.
ಮತ್ತೆ ಗೋಳಾಡ್ತಾವ್ರೆ ದೇವ್ರ ಅಂತ ಯಾವ್ದು ಕೇಳ್ಕೊಂತಾರೆ? ಗೋಳಾಡ್ ಕೇಳ್ಕೊಂತಾರೋ ಅಥವಾ ಅದೇನೋ ಅರ್ಚನೆ ಕೇಳ್ಕೊಂತಾರ?
ನೀವು ಬರಲಿಲ್ಲ ಅಂತ ಅಳ್ತಾ ಇದ್ ಕುತ್ಕೊಂಡು ದೇವ್ರ ಮನೆಯಲ್ಲಿ.
ನಾನ್ ನೋಡೇ ಇಲ್ವಲ್ಲಮ್ಮ ನಿಮ್ಮನ್ನ. ನೀವು ನಿಮ್ಗೆ ನೋಡು, ಸಣ್ಣ ಮಗ ನಿಮ್ಮನ್ನ ಬೈಬಾರ್ದು. ನೀವು ನಿಮ್ಮನ್ನ ನೋಡೇ ಇಲ್ಲ ನಾನು.
ನೀವು ಬಂದಿದ್ರಲ್ಲ ನಮ್ಮ ಮನೆಯಲ್ಲಿ.
ಏಯ್ ನೋಡು, ನನಗಿನ್ ರೇಗಿಸ್ಬಾರ್ದು. ನೀವು ನಾನು ಹೆಂಗಿದ್ದೀನಿ ಹೇಳು?
ಟೂರಿಗೆಲ್ಲ ಹೋಗಿದ್ವಲ್ಲ, ಮೈಸೂರಿಗೆಲ್ಲ.
ನಾನು ಹೆಂಗಿದ್ದೀನಿ ಹೇಳು?
ದಪ್ಪ ದಪ್ಪಗೆ ಚಿನ್ನದ ಮಾಲೆ ಹಾಕೊಂಡು ಕಿವಿಗೂ ಬಂದಿದ್ರಲ್ಲ.
ಎಷ್ಟನೇ ಕ್ಲಾಸ್ ಓದ್ತಾ ಇದ್ದೀಯ ನೀನು?
ಮೂರನೇ ಕ್ಲಾಸು.
ಹಾ, ನೀನು ಓದೋ ಕಡೆಗೆ ಜ್ಞಾನ ಕೊಡು. ನಿಮ್ಮ ಅಮ್ಮಗೆ ಯಾವ್ದಾನ ಪಾಯ್ಸಣ ಪಾಯ್ಸಣ ಈಗ ಸಹಾಯ ಹಾಕ್ಬಿಡು.
ಅಂದರೆ
ಹಾ,
ಹಲೋ,
ಹಲೋ
ನಾನು ತುಂಬ ಇವ ಸ್ನಾನ ಮಾಡ್ಕೊಂಡು ಲೆಗ್ ಸೋಪ್ ಹಾಕೊಂಡು ಎಲ್ಲ ಮೈ ಕೈಯೆಲ್ಲ ತಿಕ್ಕೊಂಡಿದ್ದೀನಿ. ಹಲೋ,
ಹಲೋ,
ನಾನಿವತ್ತು ಲೆಗ್ ಸೋಪ್ ಹಾಕೊಂಡು ಮೈ ಕೈ ಎಲ್ಲ ತಿಕ್ಕೊಂಡಿದ್ದೀನಿ, ವಾಸನೆ ನೋಡ್ಬಿಟ್ಟು ಇವತ್ತು ಇಬ್ಬರು ರೊಮ್ಯಾನ್ಸ್ ಮಾಡೋಣ ಬನ್ನಿ ಅಂದರೆ.
ಸ್ನಾನ ಮಾಡಿದ್ರೆ ಮುದ್ದೆನೋ ಅದು ಮುದ್ದೆ ಸಾಂಬಾರ್ ಮಾಡಿ ಬಿಸಿ ಊಟ ಮಾಡಿ ಮನೆ ಕಳವ ನೀನು. ನಮ್ಗೆ ಏನು ಫೋನ್ ಮಾಡ್ತೀಯ?
ಆ ಥರ ಅಲ್ಲ ಅಂದರೆ ನಾವಿಬ್ಬರು.
ಇದ್ಯಾಕೆ
ಹಾಂ,
ಇದ್ಯಾಕೆ ಸುಮ್ಮ ಮಾಡಮ್ಮ.
ಹಲೋ, ಏ ಬರ್ತೀಯ ಇಲ್ವೋ ನೀನು?
ಹಲೋ ಹಲೋ,
ರೋಡಾಗ ಹೋಗೋ ರೋಡಾಗ ನಿಂಗೆ ಏನು ಆಕ್ಸಿಡೆಂಟ್ ಆಗು ಸಾಯಲ್ವಲ್ಲೋ ಲೋಪರ್ ಸೂಳೆ ಮಗನೇ.
ಹೋಗು ನಿಮ್ಮ ನೀನ್ ನಮ್ಗೆ ಯಾಕೆ ಆಗ್ತೈತೆ?
ನಿಂಗೆ ಲಕ್ಕು ಅವನು ಹೊಡಿಲಿಲ್ವಲ್ಲ ಇಷ್ಟು ದಿವಸ ಆದ್ರೂ ನನ್ನ ಇಷ್ಟ ಅಯ್ಯೋ ಅನ್ಸ್ಕಂತೀಯಲ್ಲ ನಿನಗೆ.
ನಾನೇನ ಅಂತಿದ್ದೀನಕ್ಕ,
ಮತ್ತೀಗ ನನ್ನ ಯಾಕೆ ಬಾ, ನಿನ್ನ ಹತ್ರ ದುಡ್ಡು ಕೇಳೋದ್ನ ಕಾಸು ಕೇಳೋದ್ನ ಕೇಳ್ತಿರೋದು ನಿನ್ನ ಸಾಮಾನು ತಾನೇ ನಾನು.
ಇದು ನಮ್ಗೆ ನಾವೇನು ಅಂಗಡಿ ಸಾಮಾನು ತಗೊಂಡು ಸೀದಾ ಬಂದ್ಬಿಡ್ತೀವ್ರಿ. ನಮ್ಗೆ ಏನಕ್ಕೆ ಬೇಕು ಇನ್ನೊಂದು? ನಾವು ಸೀದಾ ಬಂದು ಈ ದಿಬ್ಬೂರ್ ರೋಡಾಗ ಹಾಕಿ ಬಂದು ಮನೆ ಸೇರ್ಕೊಂಡ್ಬಿಡ್ತೀವಿ. ಕಣ್ಣು ಬೇರೆ ಕಾಣಲ್ಲ ನಮ್ಗೆ.
ಅಂಗಡಿ ಸಾಮಾನು ಅಲ್ಲ,
ಹಾ,
ನಿನ್ನ ಸಾಮಾನು.
ಓ, ಅನ್ನ ತಿನ್ನ ಬಾಯಾಗ ಏನ್ ತಿನ್ನ, ಅನ್ನ ತಿನ್ನ ಬಾಯಾಗೆ, ಅನ್ನ ತಿನ್ನ ಬಾಯಾಗೆ ಅದೇನೋ ಮಾತಾಡ್ತೀಯ? ಹಾ
ನನಗೇನು ಗೊತ್ತಾ ಅಂದರೆ, ನೀನು ಅಷ್ಟು ದಪ್ಪಗೆ ಅಷ್ಟು ಗುಂಡುಗೆ ಇದೆಯಲ್ಲ, ನಿನ್ನ ಸಾಮಾನು ನೀನು ಎಷ್ಟು ಚೆನ್ನಾಗಿರ್ಬೇಕು, ಎಷ್ಟು ಉದ್ದ ಇರಬೇಕು ಅಂತ ನೋಡಬೇಕು ಅಂತ ಆಸೆ ಅಷ್ಟೇನೆ.
ಹಾ ಹಾ, ಈ ನಿಮ್ಮ ಅಕ್ಕಪಕ್ಕದಾಗ ಯಾವ ಕುದುರೆ ಕತ್ತೆಗಳಿಲ್ವಾ?
ನೀನು ಅದಕ್ಕಿಂತ ಚೆನ್ನಾಗೇ ಇದೆಯಲ್ಲ ಅಂದರೆ. ಹಲೋ,
ಹಾ, ಆಯ್ತು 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 ಆಯ್ತು.
ಏನಾಯಿತು?
ಹಾ, ಬೆಳಿಗ್ಗೆ ಮಾಡಿ ಬಂದ್ಬಿಡ್ತೀನಿ. ಬೆಳಿಗ್ಗೆ 8 ಗಂಟೆ ಹೊಟ್ಟೆ ಬರ್ತೀನಿ ರೀ.
ಬೆಳಿಗ್ಗೆ ಇಲ್ಲ.
ಅಯ್ಯ, ನೀ ಇಲ್ಲಿ ಗಲಾಟೆ ಶುರುವಾತ್. ಆಯ್ತು ಆಯ್ತು.
ಹಲೋ ಹಲೋ ನೋಡಿ, ತಿರ್ಗಾ ಮಾಡ್ತೀನಿ ನಾನು ನರಸಿಂಹಸ್ವಾಮಿ ಮೇಲೆ ಆಣೆ, ನಿಮ್ಮ ಮನೆ ಹಾಳಾಗೋಗೋದು ಕಟ್ ಮಾಡಿದ್ರೆ.
ಓ ಇಲ್ಲ, ಚಾಪೆ ಚಾಪೆ
ಹಲೋ,
ಚಾಪೆ ಚಾಪೆ
ಏನು ಚಾಪೆ ಚಾಪೆ
ಆಚೆಗಡೆ
ಬೇಡ, ಆಚೆ ಕಡೆ ಮನಿಕೋ ಅಂತವ್ರ
ನಮ್ಮವ್ವ ಪರ್ಕೆ
ಬೇಡ, ಸೀದಾ ನಮ್ಮಂತಾಗ ಬಂದ್ಬಿಡು.
ಪರ್ಕೆ ನಮ್ಮಮ್ಮ
ಅಲ್ಲ, ನೀ ಸೀದಾ ನಮ್ಮ ಅಂತಾಗ ಬಂದ್ಬಿಡು, ಇಬ್ರು ಬೆಡ್ರೂಮಾಗ ಮನೆ ಕಣಣ್ಣ.
ಭೀಮಸಂದ್ರದಿಂದ ಅಕ್ಕ ಆಚೆಗೆ ಇಟ್ಕ ಅಂತ ಅವ್ರೆ ಆಚೆ ಕಡೆಗೆ.
ನಮ್ಮದು ಭೀಮಸಂದ್ರದಿಂದ ಆ ಕಡೆಗೆ ಇರೋದು ಮನೆ, ಮೆಡಿಕಲ್ ಕಾಲೇಜ್ ಹತ್ರನೇ ಇರೋದು ನಮ್ಮದು. ಅಲ್ಲಿಗೆ ಬಾ, ಬೆಡ್ರೂಮಾಗ.
ಓ,
ನಾನು
ವ್ಯಾಪ್ತಿ ಪ್ರದೇಶದಿಂದ ದೂರ ಇದ್ದಾರೆ.
ಹಂಗಂದ್ರೆ ಲಕ್ಕ ಹೊಡಿತೈತೆ ಬೆಳಗ್ಗೆ ಗೌರ್ಮೆಂಟ್ ಯಾವ್ದನ ಸಿವಿಲ್ ಬಸ್ ಬಂದು ಗುದ್ಬಿಡ್ತೈತೆ. ನರಸಿಂಹಸ್ವಾಮಿ ಮೇಲೆ ಆಣೆ ಇಕ್ಕಿದ್ದೀನಿ ನಾನು.
ಎಲ್ಲಿರೋದು?
ಹಾಂ,
ಎಲ್ಲಿರೋದು ತಿಲಕಮ್ಮ?
ಅಟ್ಟಿ ಲಕ್ಕಮ್ಮ ಎಲ್ಲನೇ ಇರಲಿ, ನೀನು ಬಸ್ಸು ಆಕ್ಸಿಡೆಂಟ್ ಆಗಿ ಕೈ ಈ ಕಡೆ ಬಲಗೈ ಒಂದು ಎಡಗಾಲ್ ಮುರಿದೋಗ್ಬಿಡ್ತೈತೆ.
ಯಾಕಕ್ಕ
ಮತ್ತೀಗ ಫೋನು ಏನು ಕಟ್ ಮಾಡೋದು ನೀನು?
ಅಟ್ಟಿಲಕ್ಕಮ್ಮಗೆ ಹೋಗ್ತೀನಿ ಅಂತೆ.
ಹ್ಞೂ, ಮತ್ತೀಗ ಹಂದಿ ತಗೊಂಡೋಗಿ ಮಾಡಿಸ್ಬಿಡ್ತೀನಿ ನಿನಗೆ ಏನಾನ.
ಏನ್ ನಾನೇನ್ ನಿಮ್ದು ಜಮೀನ್ ತಗೊಂಡಿದ್ದೀನೋ ಅಥವಾ ಸೈಟ್ ಬರ್ಸ್ಕೊಂಡಿದ್ದೀನೋ ಅಥವಾ ನಿಮ್ಮ ಮನೆ ಹಾಳು ಮಾಡಿದ್ದೀನೋ?
ನಾನು ಅಷ್ಟೇ ನಿನ್ನ ಹತ್ರ ದುಡ್ಡು ಕೇಳಿದ್ದೀನ, ಬಟ್ಟೆ ಕೇಳಿದ್ದೀನ, ಕಾಸು ಕೇಳಿದ್ದೀನ? ನಾನು ಕೇಳ್ತಿರೋದು ನಿನ್ನ ಸಾಮಾನು ತಾನೇ.
ಚಾಪೆ.
ನೀನು ಚಾಪೆ ಗೀಪೆ ಅಂತ ಅಂದರೆ ನೋಡು, ನನಗೆ ಅವೆಲ್ಲ ಗೊತ್ತಿಲ್ಲ.
ಓ, ಇದೇನ್ ಕರ್ಮ ಮಾಡಿದ್ವಿ ಸರ್. ಇವರು ನಮ್ಮ ಕೃಷ್ಣೇಗೌಡರು ಅಂತ ಅವ್ರು ಸರ್ ಐದು ಸರ್, ಅವ್ರಿಗೆ ಫೋನ್ ಮಾಡ್ತೀನಿ.
ಏನು ಕೃಷ್ಣೇಗೌಡರು?
ಅವ್ರು ಇಂಥವೆಲ್ಲನ ಭಾರಿ ನೋಡವ್ರೆ, ಅನುಭವಿಸಿದ್ದಾರೆ ಅವರು.
ಅವರು ಆ ಥರದೇನಾ?
ಅಲ್ಲಲ್ಲ, ಅವ್ರು ನಿನ್ಗೆ ಇದು ಜೀವಮಾನದಾಗಿ ತುಮಕೂರು ಡಿಸ್ಟಿಕ್ ಆಗಿ ಇನ್ ಕಾಲಿಗೆ ಬಾರ್ದು ಹಂಗ್ ಮಾಡ್ತಾರ ಅವರು.
ಅದನ್ನ ಬಿಟ್ಟಾಕಯ್ಯ, ನೀನು ಗಂಡ್ಸಲ್ವನೇಯ ನೀನು?
ಅದಕ್ಕೆ ಗಂಡ್ಸಾದ್ರೆ
ನೋಡ್ ತಡಿ, ನಮ್ಮ ಅಮ್ಮ ಮಾತಾಡ್ತೈತೆ. ಹಲೋ ನರಸಿಂಹಪ್ಪ,
ಓ
ನೋಡಪ್ಪ, ನೋಡು, ನಾನು ಅವ್ರ ತಾಯಿ, ನೀನು ಆ ಥರ ಅವಳಿಗೆ ಮೋಸ ಮಾಡಬೇಡ ಗೊತ್ತಾಯ್ತಾ?
ಹಾ
ನೋಡು, ನೀನು ದುಡ್ಡು ಕೊಡಬೇಡ, ಕಾಸು ಕೊಡಬೇಡ, ಅವಳು ಬಂದು ಮನೆಗೆ ಉಂಡ್ಕೊಂಡು ತಿನ್ಕೊಂಡು ಸ್ಕೂಲಾಗಿ ಮಗಿಗೆ ನಿನ್ನ ಹೆಸರು ಸೇರಿಸ್ತಾರೆ, ಆ ಹೆಸರು ಬರ್ಕೊಂಡು ನೀನು ಹೋಗ್ತಾ ಬರ್ತಾ ಇರು ಅಷ್ಟೇ ಸಾಕು. ದುಡ್ಡು ಕಾಸು ಐತೆ ಅವಳ ಹತ್ರ, ನೋಡ್ಕೊಂಡು ತಿನ್ಕೊಂಡು ಆರಾಮಾಗಿರು. ನೀನು ರಾತ್ರಿ ಹೊತ್ತು ನಮ್ಮ ಮನೆಗೇನು ಬರಬೇಡ, ಬೆಳಗ್ಗೆ ಹೊತ್ತು ಬಾ, ಓಡಾಡ್ಕೊಂಡು ಇರು, ಅವಳ ಜೊತೆ ಮನಿಕೋ ಹೋಗು ಅಷ್ಟೇ ಕಣಪ್ಪ.
ಹಾ
ನಾವು ಕೇಳೋದು ಇನ್ನೇನು ಕೇಳಲ್ಲ ಕಣಪ್ಪ.
ನಿಮ್ಮ ಅಳಿಯರು?
ಏನು ಕಪ್ಪ? ಹಾಂ,
ನಿಮ್ಮ ಅಳಿಯರು ಲಾರಿ
ಈ ಲಾರಿಗೆ ಅವ್ನು ಹೋದ, ಅವ್ನು ಬಂದರೆ ಬರ್ತಾನೆ, ಇಲ್ಲ ಅಂದ್ರೆ ಇಲ್ಲ. ಅವ್ನು ಬಂದಿದ್ದ ಏನು ಬರಕ್ಕೆ ಹೋಗ್ಬೇಡ.
ಹಾ
ನಾನು ಕೇಳಿದೆ, ಏನಕ್ಕೆ ನರಸಿಂಹರಾಜಪ್ಪನ ಇಷ್ಟೊಂದು ಹಚ್ಕೊಂಬಿಟ್ಟಿದ್ಯಾ ಅಂತ. ಅವರು ತುಂಬ ಚೆನ್ನಾಗಿದ್ದಾರಮ್ಮ, ತುಂಬ ಗುಂಡುಗೆ ಚೆನ್ನಾಗಿದ್ದಾರೆ.
ಹಾ
ಅವು ಮನೆಗೆ ಬರ್ತಾರಲ್ಲ, ಅವಾಗ ಎಷ್ಟು ತಮಾಷೆ ಮಾಡ್ತಾರೆ ಗೊತ್ತಾ, ನಂಗೆ ಅವ್ರನ್ನ ಬಿಟ್ಟು ಮರೆಯೋಕ್ಕೆ ಆಗ್ತಿಲ್ಲ, ನಾನು ಎಷ್ಟು ಅವರಿಂದ ಎಷ್ಟು ಸಂತೋಷವಾಗಿದ್ದೀನಿ ಗೊತ್ತಾ ಅಂತ ಅವಳೆ. ಆ ಸಂತೋಷ ಏನಕ್ಕಪ್ಪ ಕಿತ್ಕೊಂತೀಯ ನೀನು ಅವಳ ಕಡೆಯಿಂದ, ಹೇಳಪ್ಪ.
ಅಲ್ಲ ಕಣಜ್ಜಿ, ನೀನು ಎಷ್ಟು ಜನ ಕೊಟ್ಟಿದೀಯ?
ಏನ್ಕಪ್ಪ?
ಮಗಳು ಎಲ್ಲ ಚೆನ್ನಾಗಿರ್ಲಿ, ಅಳಿಯ ಮಗಳು ಅಂತ ಅನ್ನೋದ್ ಬಿಟ್ಟು ಅವನು ಹಾಳಾಗೋಗ್ಲಿ ನೀನ್ ಬಾರಪ್ಪ ಅಂತ ಎಲ್ಲ ನಿನ್ಗೆ ಎಷ್ಟು ಜನ ಕೊಟ್ಟಿರ್ಬೇಕಜ್ಜಿ ನೀನು?
ಆಮೇಲೆ ಇನ್ನೊಂದೇನು ಗೊತ್ತೇನಪ್ಪ, ಬರ್ಬೇಕಾದ್ರೆ
ಹಾ
ಹಂಗೆ ಮೆಡಿಕಲ್ಗೆ ಹೋಗ್ಬಿಟ್ಟು ಮೆಡಿಕಲ್ ತಗೊಂಬರಪ್ಪ.
ಇದು ಹೆಚ್ಚು ಅಲ್ಲ, ಗುರುಗಳು ಪಾಠ ಮಕ್ಳಿಗೆ ಕಲಿಸ್ತಾರೆ ಅಂತಾರ, ಕಾರ್ಮೆಂಟಿಗೆ ಸೇರಿಸ್ತಾರೆ.
ಹ್ಞೂ
ಎತ್ತ ತಾಯಿ ಮೊದಲನೇ ದೇವ್ರು ಅಂತ ಅಂತ ಪೂಜೆ ಮಾಡ್ತಾರೆ. ಎತ್ತ ಎತ್ತ ತಾಯಿಯ ಋಣ ಎಂತದ ತಾಯಿ ಅಂತ ಹಾಡೈತೊಂದು.
ಹ್ಞೂ
ಈ ಎಲ್ಲದಕ್ಕೂ ನೀನು ಬೆಂಕಿ ಇಕ್ಕ ಮಾತು ಆಡ್ತಾ ಇದ್ದಿಲ್ಲ ನೀನು. ಎಷ್ಟು ಜನಕ್ಕೆ ಹುಟ್ಟಿರ್ಬೇಕಜ್ಜಿ ನೀನು.
ಏನ್ಕಪ್ಪ ನನಗೆ ಈ ಥರ ಬೈತಿದ್ದೆ ಅಲ್ಕರ್ ಮಾತು?
ಅದೆಲ್ಲ ಈ ತಾಯಿ ತಾಯಿಯೇ ತಾಯಿ ತಾಯಿ ಚಿನ್ನದ ತಾಯಿ ಬೆನ್ನಿನ ತಾಯಿ ಅಂತ ಹಾಡೈತಲ್ಲ, ಕೇಳಿದಿರಾ?
ನಾನಂತ ಅದನ್ನು ಕೇಳಿಲ್ಲಪ್ಪ. ನಾವು ಯಾವ್ದು ಗೊತ್ತಾ, ಜುಮ್ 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 ರೋಮಾಂಚನ ಅದನ್ನು ಕೇಳಿದ್ದೀವಿ.
ನೀನ್ ಎಷ್ಟು ಕೊಟ್ಟಿದ್ಯ ನೀನು?
ಆ
ನೀನು ಕರೆಕ್ಟಾಗಿ ನಿಮ್ಮ ಅಪ್ಪ ಅಪ್ಪಂಗ ಅಪ್ಪ ಅಮ್ಮ ಹುಟ್ಟಿದ್ಯಾ? ತಾಯ ವಯಸ್ಸು ಬಂದ್ರೆ ಜುಮ್ ಜುಮ್ ಅಂತೀಯಲ್ಲ ನೀನು.
ಅದೊಂದು. ಇನ್ನೊಂದು, ರಾತ್ರಿ ಆಯ್ತು ಮಲಗೋಣ ನನ್ಗೂ ನಿನ್ಗೂ ಸೋಬಾನ.
ಹಾ ಅಲ್ಲ, ಕಲ ಎಲ್ಲ ಹುಡಿ ಮುದ್ಕಿ, ನಿನ್ನೇನ ಕೆಟ್ಟ ಮಾತಾಡ್ತೀನಿ ನಿಮ್ಮ ಅಮ್ಮನ್. ಈ ಮೊಮ್ಮಗಳೈತೆ ಮಗ್ಳಗೆ ಮಗಳವ್ರೆ, ನೀನ್ ಇವತ್ತು ನಾಳೆಗೆ ಸಾಯಂಗಿದ್ದೆ.
ಹ್ಮ್.
ನೀನ್ ಇಂತ ಮಾತಾಡ್ರಿ ನಿನ್ಗೆ ಯಾರನ್ನ ಒಟ್ಟು ವಿಷಯಕ್ಕೆ ಸಾಯಕ್ ಬಿಡ್ತಾರ ನಿನ್ನ.
ಇಲ್ಲ, ನೀನ್ ಬಾ ನಮ್ಮ ಮನೆಗೆ. ಏನಕ್ಕೆ ಬರ್ತಾ ಇಲ್ಲ ನನ್ನ ಮಗಳು ತಕ್ಕೆ? ನನ್ನ ಮಗಳು ಚೆನ್ನಾಗೋಳು ನೋಡಕ್ ತುಂಬಾ.
ಅದಕ್ಕೆ ಏನ್ ಮಾಡೋಣ?
ಬಾ, ಬಂದವಳಿಗೊಂದು ಮುತ್ತಂತೆ ಕೊಡಕ್ಕಿಲ್ವಾ? ಏನಕ್ಕೆ ನೀನು ಮುತ್ತು ಕೊಡ್ತಾ ಇಲ್ಲ?
ಅಲ್ಲ, ಇದು ನಿಮ್ಮ ಮಕ್ಳಿಗೆ ಅಳಿಯ ಮಗಳು ಮೊಮ್ಮಕ್ಳು ಚೆನ್ನಾಗವ್ರೆ ಅಂತ ನೂರಾರು ದೇವ್ರಿಗೆ ಹೋಗಿ ಹರಕೆ ಮಾಡ್ಕೊಂಡು ಬೇಡ್ಕೊಂಡು ಬಟ್ಟೆ ಬರೆ ಅದು ತಂದು ಕೊಟ್ಟು.
ನೀನ್ ನನ್ನ ಅಳಿಯನೇ ಕಣಪ್ಪ, ನಾವೇನ್ ಬೇರೆ ತಿಳ್ಕೊಂಡಿಲ್ಲ. ನೀನ್ ನಮ್ಮ ಅಳಿಯನೇ, ದೇವ್ರು, ಅಳಿ ದೇವ್ರು, ಅಳಿ ದೇವ್ರು ನೀನು, ಮುದ್ದಿನ ಅಳಿಯ.
ಅವರು ನಿನ್ ದೊಡ್ಡ ಇವ್ರು ಎಂತಾರು ಅಳಿಯ ಲಾರಿ.
ಏ, ಅವ ಲಾರಿ ಡ್ರೈವರ್, ಅವನ್ ಬಿಟ್ಟಾಕು.
ಹಾ,
ನಿನ್ನ ಹತ್ರ ಕಿವಿಗೆ ವಾಲೆ ಐತೆ, ಉಂಗುರ ಐತೆ, ಚೈನ್ ಐತೆ ನಿನ್ನ ಹತ್ರ. ನೀನಲ್ವ ಮುದ್ದಿನ ಅಳಿಯ ನಮ್ಗೆ?
ಮೊಮ್ಮಕ್ಳು
ಯಾ
ಮೊಮ್ಮಗಳು
ಮೊಮ್ಮಗಳು ನಿನ್ನ ಹೆಸರು ಸೇರಿಸ್ತೀನಿ ಬಾ, ನೀನೇ ಅವರಪ್ಪ ಅಂತ.
ಹೆಸರು ಸೇರಿಸ್ಬಿಟ್ಟು ಇಲ್ಲಿ ನಮ್ಮದೆಲ್ಲ ಇದು ಈ ನಾಯಿ ಕೆರ ತಗೊಂಡ್ ರಪ್ಪ ರಪ್ಪ ಚಚ್ಕೊಂಬಂದ್ರೆ ಅಲ್ಲಿಂದನ ಇಲ್ಲಿಗೆ ಬಂದಿದೆಯಲ್ಲ ಮಿಂಟ್ರಿ ಹುಟ್ಟಿದ ನನ್ನ ಮಗನೇ. ಮಕ್ಳು ಮರಿ ದೊಡ್ಡವ ಮದುವೆಗೆ ಬಂದವೆ, ಇಲ್ಲಿಗೆ ಬಂದಿದ್ಯಾ ಇಲ್ಲಿಗೆ ಬಂದಿದ್ಯಾ ಅಂತ ಅಲ್ಲಿಂದ ಮನೆ ತಗೊಂಡ್ರೆ ಕೆರ ಹರ್ದು ಹಂಗ್ ಉಯ್ಕೊಂಬಂದ್ರೆ
ಹ್ಮ್. ನಿಮ್ಮ ಮನೆಯವ್ರಿಗೆ ಡೈವರ್ಸ್ ಕೊಟ್ಬಿಡು ಹೇಳ್ತೀನಿ.
ಯಾರಿಗೆ
ನಿಮ್ಮ ಮನೆಯವ್ರಿಗೆ.
ಹೊಲ್ಲ ಕಡ್ದು ಬಿಡ್ತಾರೆ. ಇರೋದು ಮುರಿದೋಯ್ತಲ್ಲ ಅದ್ರ ಸಂಜೆಗೆ
ಏನ್ನ ಕಡಿಯೋದು?
ಮಕ ಮುಚ್ನಿ ಎಲ್ಲನ.
ಏನಕ್ಕೆ?
ಮಕ್ಳು ಮರಿ ಬಿಟ್ಟು ಇಲ್ಲಿ ಬಂದಿದೆಯಲ್ಲ ಚಿನ್ನ ನನ್ನ ಮಗನೇ ಅಂತಾನ.
ಈಗ ಅವಳಿಗೆ ಕೊಡ್ತೀನಿ ಮಾತಾಡಪ್ಪ, ಲಲ್ಲಿಗೇನೆ.
ಹಾ,
ಚಿನ್ನು ಏನ್ ಮಾಡ್ತಿದ್ದೆ ಚಿನ್ನು?
ನಿಮ್ಮ ಅವ್ವ ಕೈ ಕೊಡಿದ್ದ ಸ್ವಲ್ಪ ಹೊತ್ತು.
ಇಲ್ಲ, ಅವ್ರ ಅಮ್ಮ ಹುಚ್ಚೆಗೆ ಅವಸರ ಆಗಿತ್ತಂತೆ, ಅಮ್ಮ ಹುಚ್ಚೆ ಹೋಯ್ತು.
ಹ್ಮ್.
ಕೊಡ್ಲಾ? ಹುಚ್ಚೆ ಹೋಯ್ತಾಯ್ತಲ್ಲಿ,
ನಿಮ್ಮ ಅಮ್ಮ ಮಿಂಟ್ರಿ ಹುಟ್ಟಿದ ಮುಂಡ್ಯಾರ.
ಕೊಡ್ಲಾ ಅಮ್ಮಂಗೆ? ಆ
ನಾವು ಇಲ್ಲಿ ಇಲ್ಲೆಲ್ಲ ಕಷ್ಟ ಪಷ್ಟ ಬಿದ್ದು ಬಂದು ಮನೆಗಂತ ಅಕ್ಕಪಕ್ಕದ ಜನ
ಹಾಂ. ಏ ಅಮ್ಮ,
ನಮ್ಮನ್ನ ಅಲ್ಲೇನ ಹತ್ರ ಬೀಳ ಇದು ಬಾಳಕಟ್ಟೆ ಏರಿ ಕೆಳಗ್ಲಾರ ಮಾಡ್ಕೊಂಡವ್ರು ನನ್ನ.
ಅಲ್ಲೋಡು ಮೋ, ಕ್ಲೀನಾಗಿ ಉಯ್ದ್ಬಿಟ್ಟು.